ಖಂಬದಕೋಣೆ ರೈತರ ಸೇವಾ ಸಹಕಾರಿ ಸಂಘ ನಿಯಮಿತ ಉಪ್ಪುಂದ ಹಾಗೂ ರೈತಸಿರಿ ರೈತ ಸೇವಾ ಒಕ್ಕೂಟ ಇದರ ಸಂಯುಕ್ತ ಆಶ್ರಯದಲ್ಲಿ ರೈತಕೂಟ ಮಾಸಿಕ ಸಭೆ ಹಾಗೂ ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ಔಪಚಾರೀಕರಣ PMFME ಯೋಜನೆಯ ಬಗ್ಗೆ ಮಾಹಿತಿ ಕಾರ್ಯಾಗಾರ ಸಂಘದ ರೈತಸಿರಿ ಸಭಾಭವನದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಸಂಘದ ಅಧ್ಯಕ್ಷರೂ ಆದ ಶ್ರೀ ಎಸ್ ಪ್ರಕಾಶ್ ಚಂದ್ರ ಶೆಟ್ಟಿಯವರು ಮಾತನಾಡಿ,
ಗುಂಪಾಗಿ ಮಾಡೋದಕ್ಕೂ ಕೂಡ ಇವತ್ತು ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಸಹಾಯಧನ ಇರ್ಬೋದು ಅಥವಾ ಕಡಿಮೆ ಬಿದ್ದರೆ ನಾವು ಕೂಡ ಜೋಡಣೆ ಮಾಡ್ತಕ್ಕಂಥ ವ್ಯವಸ್ಥೆ.
ಆಹಾರ ಸಂಸ್ಕರಣಾ ಯೋಜನೆಯ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ಸೂರಜ್ ಶೆಟ್ಟಿಯವರು ಯೋಜನೆಯ ರೂಪುರೇಷೆಗಳು, ವಯೋಮಿತಿ, ಬ್ಯಾಂಕ್ ಸಾಲ, ಸಹಾಯಧನದ ಬಗ್ಗೆ ಮಾಹಿತಿ ನೀಡಿದರು.
ಮೌಲ್ಯವರ್ಧನೆ ಮಾಡೋದು. ಉದಾಹರಣೆಗೆ ಹೇಳ್ತೀನಿ ಏನಂತ ಹೇಳಿದ್ರೆ, ಇವಾಗ ತೆಂಗಿನಕಾಯಿ ಬೆಳೆದಿರ್ತೀರಾ, ತೆಂಗಿನಕಾಯಿಗೆ ರೇಟ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ, ಇವಾಗ ತುಂಬಾ ರೇಟ್ ಕಡಿಮೆ ಆಗಿದೆ. ಆದ್ರೆ ತೆಂಗಿನ ಎಣ್ಣೆಗೆ ರೇಟ್ ಇದೆ.
ಸಂಘದ ವ್ಯಾಪ್ತಿಯಲ್ಲಿ ಸದಸ್ಯರು ಕಿರು ಆಹಾರ ಸಂಸ್ಕರಣಾ ಘಟಕಗಳ ಯೋಜನೆಯನ್ನು ಅನುಷ್ಠಾನಗೊಳಿಸುವಲ್ಲಿ ಸಂಘವು ಹೆಚ್ಚಿನ ಸಹಕಾರ ನೀಡಲಿದೆ ಎಂದು ಅಧ್ಯಕ್ಷರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕೃಷಿ ಸಹಾಯಕರಾದ ಈಶ್ವರ್ ಜೆ ಕಾರ್ಯಕ್ರಮ ನಿರ್ವಹಿಸಿದರು. ಸಂಘದ ಸಿಬ್ಬಂದಿಯಾದ ಗಣೇಶ್ ಶೇಟ್ ಸ್ವಾಗತಿಸಿ ರೈತಸಿರಿ ಪ್ರತಿನಿಧಿ ಶ್ರೀಮತಿ ಹರ್ಷಿತಾ ವಂದಿಸಿದರು.